ತಾಯಿಯನ್ನ ಅನೇಕ ಜನ ಕವಿಗಳು ತಮ್ಮ ಕಾವ್ಯದೊಳಗ ವರ್ಣನ, ಆ ತಾಯಿಯ ಅನಂತ ಲೀಲೆಗಳನ್ನು ವಿಸ್ತಾರ ರೂಪದೊಳಗೆ ಬರೆದು ಈ ಜಗತ್ತಿಗೆ ಸಾರಿ ಹೋದರು. ಆದ್ವಾನಿಯಿಂದ ಆತಂಕೂರು ಮಾರ್ಗವಾಗಿ ಶ್ರೀಶೈಲಕ್ಕೆ ಬರ್ತಾರೆ. ಶ್ರೀಶೈಲಕ್ಕೆ ಬಂದು ಶ್ರೀಶೈಲದೊಳಗ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರ್ತಕ್ಕಂಥ ಮಲ್ಲಿನಾಥನ ದರ್ಶನ ಮಾಡ್ತಾರೆ. ಅಲ್ಲಿರುವಂಥ ಎಲ್ಲ ಸುಂದರವಾಗಿರ್ತಕ್ಕಂಥ ಪರಿಸರದ ತಾಣಗಳನ್ನು ವೀಕ್ಷಣೆಯನ್ನು ಮಾಡಿ ಕರ್ನೂಲು ಮಾರ್ಗವಾಗಿ ಇನ್ನೇನು ರಾಮೇಶ್ವರಕ್ಕೆ ಹೋಗಬೇಕು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ರಾಮೇಶ್ವರದ ಕಡೆಗೆ, ಎಲ್ಲಿ ಆಂಧ್ರದೊಳಗಿರುವಂಥ ಶ್ರೀಶೈಲವನ್ನು ಮುಗಿಸಿಕೊಂಡು ತಮಿಳುನಾಡಿನೊಳಗಿರ್ತಕ್ಕಂಥ ರಾಮೇಶ್ವರದ ಕಡೆಗೆ ಪ್ರಯಾಣವನ್ನು ಬೆಳೆಸ್ತಾರೆ ದಂಪತಿಗಳು. ರಾಮೇಶ್ವರಕ್ಕೆ ಬರುವಂಥ ಮಾರ್ಗ ಮಧ್ಯದೊಳಗ ಕೋಯಿಮತ್ತೂರು ಅನ್ನುವಂಥ ಒಂದು ದೊಡ್ಡ ಪಟ್ಟಣ ಬರ್ತದೆ. ಆ ಪಟ್ಟಣದೊಳಗ ವಜ್ರದ ವ್ಯಾಪಾರಗಳನ್ನು ಮಾಡ್ತಿರ್ತಕ್ಕಂಥ ಅಗರ್ಭ ಶ್ರೀಮಂತನಾಗಿರ್ತಕ್ಕಂಥ ರಂಗರಾಯ ಅನ್ನುವಂಥ ಒಬ್ಬ ಮನುಷ್ಯ ಇರ್ತಾನೆ. ನಾ ಹೇಳಕತ್ತಿದ್ದು ಹನ್ನೆರಡನೇ ಶತಮಾನದ ಮಾತು. ಆವತ್ತಿನ ಕಾಲಕ್ಕೆ ವಜ್ರವನ್ನು ವ್ಯಾಪಾರ ಮಾಡ್ತಿದ್ದ ಅಂತಂದ್ರೆ ಅಗರ್ಭ ಶ್ರೀಮಂತ ಆತ. ಅವನಿಗೆ ಯಾವ ರೀತಿಯ ಕೊರತೆಗಳಿದ್ದಿದ್ದಿಲ್ಲ. ದೇವರು ಎಲ್ಲವನ್ನ ಕೊಟ್ಟು ಜೀವನದೊಳಗೆ ಎಂದೂ ಕೂಡ ಕಷ್ಟವನ್ನು ನೋಡ್ಲಾರ್ದಂಥವ, ಜೀವನದೊಳಗೆ ಎಂದೂ ಕೂಡ ತೊಂದರೆಯನ್ನು ಅನುಭವಿಸಲಾರ್ದಂಥವ, ಹುಟ್ಟಿನಿಂದ ಬಂಗಾರದ ತಾಟಿನೊಳಗೆ ಊಟವನ್ನು ಮಾಡಿ ಶ್ರೀಮಂತಿಕೆಯ ಸುಪ್ಪತ್ತಿನೊಳಗೆ ಬೆರೆದಿರ್ತಕ್ಕಂಥ ರಂಗರಾಯ ಐವತ್ತೆಂಟು ವರ್ಷದವ ಇರ್ತಾನ. ಶರೀರ ಕರ್ಮ ಅನ್ನೋದು ಈ ಜಗತ್ತಿನೊಳಗೆ ಯಾರಿಗೂ ಬಿಟ್ಟಿಲ್ಲ. ನಿಮ್ಗಳಿಗೆ ನೆನಪಿರಲಿ, ದೊಡ್ಡ ದೊಡ್ಡ ಮಹಾತ್ಮರನ್ನು ಹಿಡ್ಕೊಂಡು, ಯೋಗಿಗಳನ್ನು ಹಿಡ್ಕೊಂಡು, ಯಾವ ಉದ್ಯೋಗ, ಯಾವ ಜಾತಿ, ಯಾವ ಧರ್ಮದವರಿದ್ರೂ ಸಹಿತ ಕರ್ಮ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ. ಯಾರನ್ನಾರ ಬಿಟ್ಟೈತನು? ಯಾರನ್ನೂ ಬಿಟ್ಟಿಲ್ಲ. ಐವತ್ತೆಂಟು ವರ್ಷ ಸುಖದ ಸುಪ್ಪತ್ತಿಗೆಯೊಳಗೆ ಮೆರೆದಿರ್ತಕ್ಕಂಥ ರಂಗರಾಯನಿಗೆ ಅಕಸ್ಮಾತಾಗಿ ಒಂದು ಜಡ್ಡು ಬಂತು. ಎಂಥ ಜಡ್ಡದು? ಸಾಮಾನ್ಯವಾಗಿರ್ತಕ್ಕಂಥ ಜಡ್ಡ ಅಲ್ಲದು, ಸಾಮಾನ್ಯವಾಗಿರ್ತಕ್ಕಂಥ ಜಡ್ಡಲ್ಲ. ಆವತ್ತಿನ ಕಾಲಘಟ್ಟದೊಳಗೆ ಕುಷ್ಠರೋಗ ಅಂತಿದ್ರು ಅದಕ್ಕೆ. ಬಹಳ ಸುಖದ ಸುಪ್ಪತ್ತಿಗೆಯೊಳಗಿರುವಂಥ ಮನುಷ್ಯ ಕೈಗೆ ಕಾಲಿಗೆ ಹತ್ತ ತಾಳುಗಳು, ಬಂಗಾರದ ತಾಟು, ಬೆಳ್ಳಿಯ ತಗಡಿನೊಳಗೆ ನಡೆದಾಡುವಂಥ ಮನುಷ್ಯಾಗ ಒಮ್ಮೆ ಅಕಸ್ಮಾತಾಗಿ ಹಠಾತ್ತನೆ ಒಂದು ಸಲ ಆ ರೋಗ ಬಂದು ಶರೀರಕ್ಕೆ ಕುಂತು ಬಿಡುತ್ತು. ಮೊದಲ ಮೈತುಂಬ ಸಣ್ಣಗ ಗುಳ್ಳಿ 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 ಎದ್ದು ಅದೇನಾದೀತು ಬಿಡು ಅಂತ ಬಿಟ್ಟ. ಮುಂದೆ ದ್ವಾಡದಾಯ್ತು. ದ್ವಾಡದ ಆದ ತಕ್ಷಣವೇ ಕೈಯಾಗಿನ ಬಟ್ಟೆಲ್ಲ ಸಣ್ಣಗ ತನ್ನಷ್ಟಕ್ಕೆ ತಾನೇ ತನಗ ಅರಿವಿಲ್ಲಾರ್ದಂಗ ಕತ್ತರಿಸಿ ಕತ್ತರಿಸಿ ಬೀಳಕತ್ತು ಕೈಯಾಗಿನ ಬಟ್ಟ.
ಬಹಳ ಸುಂದರವಾಗಿರ್ತಕ್ಕಂಥ ಮನುಷ್ಯ, ಮುಖ ಎಲ್ಲ ವಿಕರಾಳ ಆಯಿತು, ಮೈಯೊಳಗ ಕೀವು ತುಂಬಿ ಒಡೆದು ಹೊಲಸು ನಾರಕತ್ತು. ತನ್ನ ದೇಹದ ವಾಸನೆಯನ್ನು ತನಗೇ ತಡ್ಕೊಳ್ಳಾರ್ದಂಥ ಪರಿಸ್ಥಿತಿಗೆ ಬಂದ ರಂಗರಾಯ. ನಿಮಗೊಂದು ನೆನಪಿರಲಿ, ಭಗವಂತ ಭಾಳ ಶಾಣ್ಯವ. ನಾವು ಹೊರಗ ಅಂದ ಚಂದ ಮಾಡ್ಕೊಂತೀವಿ, ಒಳಗೆ ಎಷ್ಟು ಹೊಲಸೈತಿ, ಈ ದೇಹದಾಗ ಎಷ್ಟು ಹೊಲಸಿಟ್ಟನ್ರಿ ದೇವ್ರ. ಮಲ ಐತಿ, ಮೂತ್ರ ಐತಿ, ಕೀವೈತಿ, ಎಷ್ಟು ಹೊಲಸು ತುಂಬ್ಯಾನ ಈ ದೇಹದೊಳಗ ಅಂತಂದ್ರ ನಾವು ದಿನಂಪ್ರತಿ ಜಳಕ ಮಾಡ್ತೀವಂತೇಳಿ ನಾವು ಚಂದ ಕಾಣ್ತೀವಿ. ಜರ್ ಕರ್ತು ಒಂದು ವಾರ ಬಿಡ್ರಿ, ನಮ್ಮ ವಾಸನೆಯನ್ನು ನಮಗ ತಡ್ಕೊಳ್ಳೋಕ್ಕಾಗಂಗಿಲ್ಲ. ಎಷ್ಟು ವಿಚಿತ್ರ ಅಲ್ಲ ಇದು. ಒಂದು ವಾರ ನಾವು ಜಳಕ ಮಾಡೋದು ಬಿಟ್ರ, ಒಂದು ವಾರ ಚಲೋ ಬಟ್ಟೆ ಹಾಕೋದು ಬಿಟ್ರ ಮಗ್ಗಲು ಕುಂದ್ರಿಸ್ಕೊಳ್ಳಂಗಿಲ್ಲ ಯಾರು ನಮ್ಮನ್ನ. ಅಷ್ಟು ಹೊಲಸು ತುಂಬಿರ್ತಕ್ಕಂಥ ಶರೀರ ಇದು. ನಿಮಗೆ ಹೇಳ್ತೀನಿ, ಕೈಯಾಗಿನ ಬಟ್ಟೆಲ್ಲ ಕತ್ತರಿಸಿ ಬೀಳಕತ್ತು. ತನ್ನ ವಾಸನೆ ತನಗ ತಡ್ಕೊಳ್ಳಕ್ಕಾಗಲಿಲ್ಲ. ಮನ್ಯಾಗಿರುವಂಥ ಹೆಂಡತಿ ಒಂದು ದಿವಸ ಮಾತಾಡ್ಲಾರ್ದಕ್ಕಿ ಆವತ್ತು ಕರೆದು ಮಕ್ಕಳಿಗೆ ಹೇಳ್ತಾಳ, ನಿಮ್ಮ ಅಪ್ಪನ ತಗೊಂಡೋಗಿ ಎಲ್ಲಾರು ಹೊರಗಿಡ್ರಿ, ಗುಡಿಯಾಗಿಡ್ರಿ. ಎಲ್ಲ ಚಂದಿದ್ರ ಚಂದ.
ಮ್ಯಾಲಿನ ಬುತ್ತಿ ಸಂಸಾರ ಬಲು ದುಸ್ಸಾರ, ಇದನರಿತು ನರಿತು ಮಂದಿ ಬಿದ್ದಾರ, ಮಂದಿ ಬಿದ್ದಾರ, ಬಿದ್ದಾರ, ಮಂದಿ ಬಿದ್ದಾರ. ನಾಯಿ ತಲೆ ಮ್ಯಾಲಿನ ಬುತ್ತಿ ಸಂಸಾರ ಬಲು ದುಸ್ಸಾರ, ಇದನರಿತು ನರಿತು ಮಂದಿ ಬಿದ್ದಾರ, ಮಂದಿ ಬಿದ್ದಾರ, ಬಿದ್ದಾರೋ. ಕೈಯ ನಡೆಯೋ ಕಾಲ ಕೈಗೊಬ್ಬ ಕಾಲ್ಗೊಬ್ಬ, ಕೈಯ ನಡೆಯೋ ಕಾಲ ಕೈಗೊಬ್ಬ ಕಾಲ್ಗೊಬ್ಬ, ಕೈ ಸೋತ ಕಾಲಕ್ಕೆ ಬಿಡುತ್ತಾರೋ, ಕೈ ಸೋತ ಕಾಲಕ್ಕೆ ಬಿಡುತ್ತಾರೋ, ಕೈಯ ಬಿಡುತ್ತಾರೋ, ಕೈಯ ಬಿಡುತ್ತಾರೋ. ನಾಯಿ ತಲೆ ಮ್ಯಾಲಿನ ಬುತ್ತಿ ಸಂಸಾರ ಬಲು ದುಸ್ಸಾರ, ಇದನರಿತು ನರಿತು ಮಂದಿ ಬಿದ್ದಾರ, ಮಂದಿ ಬಿದ್ದಾರ.
ಕೆರೆ ತುಂಬಿ ಹರಿವಾಗ ದೊಣಿಗಾರ ದೇವರು, ಕೆರೆ ತುಂಬಿ ಹರಿವಾಗ ದೊಣಿಗಾರ ದೇವರು, ಒಳೆಯ ದಾಟಿದ ಮ್ಯಾಲೆ ಅವನ್ಯಾರೋ, ಹೊಳೆಯ ದಾಟಿದ ಮ್ಯಾಲೆ ಹೊಳೆಯ ದಾಟಿದ ಮ್ಯಾಲೆ ಅವನ್ಯಾರೋ, ಕೆರೆ ತುಂಬಿ ಹರಿವಾಗ ದೊಣಿಗಾರ ದೇವರು, ಕೆರೆ ತುಂಬಿ ಹರಿವಾಗ ದೊಣೆಗಾರ ದೇವರು, ಹೊಳೆಯ ದಾಟಿದ ಮ್ಯಾಲೆ, ಹೊಳೆಯ ದಾಟಿದ ಮ್ಯಾಲೆ ಅವನ್ಯಾರೋ, ಮತ್ತ ಇವನ್ಯಾರೋ, ಮತ್ತ ಇವನ್ಯಾರೋ. ನಾಯಿ ತಲೆ ಮ್ಯಾಲಿನ ಬುದ್ಧಿ ಸಂಸಾರ ಬಲು ದುಸ್ಸಾರ, ಇದನರಿತು ನರಿತು ಮಂದಿ ಬಿದ್ದಾರ, ಮಂದಿ ಬಿದ್ದಾರ. ನೀರು ತುಂಬಿದ ಕೆರೆ ಗಂಗವ್ವ ಅನುತಾರೆ, ನೀರು ತುಂಬಿದ ಕೆರೆ ಗಂಗವ್ವ ಅನುತಾರೆ, ನೀರೊಣಗಿದ ಮ್ಯಾಲೆ ಹಗಿತಾರೋ ಹೊಟ್ಟೆ ಬಗಿತಾರೋ, ಹೊಟ್ಟೆ ಬಗಿತಾರೋ. ನೀರು ತುಂಬಿದ ಕೆರೆ ಗಂಗವ್ವ ಅನುತಾರೆ, ನೀರು ತುಂಬಿದ ಕೆರೆ ಗಂಗವ್ವ ಅನುತಾರೆ, ನೀರೊಣಗಿದ ಮೇಲೆ ಹಗಿತಾರೋ ಹೊಟ್ಟೆ ಬಗಿತಾರೋ, ಹೊಟ್ಟೆ ಬಗಿತಾರೋ. ನಾಯಿ ತಲೆ ಮ್ಯಾಲಿನ ಬುತ್ತಿ ಸಂಸಾರ ಬಲು ದುಸ್ಸಾರ, ಇದನರಿತು ನರಿತು ಮಂದಿ ಬಿದ್ದಾರ, ಮಂದಿ ಬಿದ್ದಾರ, ಮಂದಿ ಬಿದ್ದಾರ, ಮಂದಿ ಬಿದ್ದಾರ, ಮಂದಿ ಬಿದ್ದಾರ.
ಸಂಬುದೊಂದು ಶ್ವಾನ ಇದ್ದಂಗ ಅಂತ ಹೇಳ್ತಾರೆ. ಸಂಸಾರ ಮಾಡಬೇಕು, ಇಲ್ಲ ಅಂತಲ್ಲ, ಮಾಡಿದರೂ ಮಾಡಲಾರ್ದಂಗಿರೋರು ದೊಡ್ಡವರಾಗ್ಯಾರ ಈ ಜಗತ್ತಿನೊಳಗೆ. ಯಾರು ಸಂಸಾರವನ್ನು ಮಾಡಿನೂ ಮಾಡಲಾರ್ದಂಗೆ ಈ ಜಗತ್ತಿನೊಳಗೆ ಅದಾರ ಅವ್ರು ದೊಡ್ಡವರಾಗ್ಯಾರ, ಮಹಾತ್ಮರಾಗ್ಯಾರ, ಶರಣರಾಗ್ಯಾರ. ನಿಮ್ಗೆ ಹೇಳ್ತೀನಿ ನಾನು, ಬಸವಣ್ಣವರು ಸುಮ್ಮನೆ ಬರೆದಿಲ್ಲ ವಚನವನ್ನು, ಭಾಳ ಚಲೋ ಮಾತು ಬರೀತಾರ. ಈ ಜಗತ್ತಿನೊಳಗಿರುವ ಬಂಧು ಬಳಗ ಇವ್ಯಾವು ನನಗೆ ಸಂಬಂಧ ಇಲ್ಲಪ್ಪ, ತಂದೆನೂ ನೀನೇ, ತಾಯಿನೂ ನೀನೇ, ಬಂಧುನೂ ನೀನೇ, ಬಳಗನೂ ನೀನೇ, ನೀನಲ್ಲದೆ ಮತ್ತಾರು ಇಲ್ಲ ಕೂಡಲ ಸಂಗಮ ದೇವ ಅಂತ ಕೂಡಲ ಸಂಗಮ ದೇವನನ್ನು ಅರ್ಪಣೆ ಮಾಡ್ಕೊಂಡ್ರು ಅವರು. ನಿಮ್ಗೆ ಹೇಳ್ತೀನಿ ನಾನು, ಖರೆ ಆತ್ಮಸಾಕ್ಷಿಯಿಂದ ಹೇಳ್ರಿ, ಶಿವಯೋಗಿಗಳ ಜಾಗದಾಗ ಕುಂತೀರಿ, ಒಬ್ಬರೇ ಮನಸ್ಸಿಂದ ನಾ ಭಾಳ ಆರಾಮದೀನ್ರಿ, ಚಿಂತೆನೇ ಇಲ್ಲ ನನಗನ್ನೋರು ಯಾರದ್ರಿ ಕೈ ಎತ್ತಿ ನೋಡಾಮು.
ಅದಿರಿ ಯಾವೊಬ್ಬರ ಅದಿರೇ ನಾ ಮೊನ್ನೆ ಹೇಳಿನಲ್ರಿ ನಿಮಗೆ, ತೆಳಗು ಕುಂತವ್ರಂತ್ರು ಬಿಡ್ರಿ, ಮ್ಯಾಗ ಕೂತು ಪ್ರವಚನ ಮಾಡವ್ ನನಗೆ ನೂರ ಎಂಟು ಚಿಂತೆ ಅದಾವ. ಮ್ಯಾಗ ಕೂತು ಪ್ರವಚನ ಮಾಡವಂಗ ನನಗ ನೂರ ಎಂಟು ಚಿಂತೆ ಅದಾವ, ನಿಮ್ಗೆ ಹೆಂಗೆ ಬಿಡ್ತದ? ಯಾರನ್ನೂ ಸಹಿತ ನೆಮ್ಮದಿಯಿಂದ ಇರಾಕ ಈ ಜಗತ್ತಿನೊಳಗೆ ಸಂಸಾರ ಅನ್ನೋದು ಬಿಟ್ಟಿಲ್ಲ. ಮಾಯಾ ಅನ್ನೋದು ಬಹಳ ವಿಚಿತ್ರ ಇದು. ರಂಗರಾಯ ಭಗವಂತನ ಮುಂದೆ ಕಣ್ಣೀರು ಹಾಕಿ ನನಗೆ ಮರಣ ಬರಲಿ, ನನಗೆ ಮರಣ ಬರಲಿ. ನಿಮಗೊಂದು ಮಾತು ಹೇಳ್ತೀನಿ ನಾನು. ಬಾಲ್ಯಾವಸ್ಥೆಯೊಳಗೆ ಸಣ್ಣವರಿದ್ದಾಗ ತಾಯಿಗೆ ಕೇಳ್ತಾನವ, ಹೊಟ್ಟೆ ಹಸದು, ಅವ್ವ ನನಗೆ ಹೊಟ್ಟೆ ಭಾಳ ಹಸ್ತದ, ತಿನ್ನಾಕೊಂದು ಹಣ್ಣು ಕೊಡು ಅಂತಾನೆ ಸಣ್ಣ ಹುಡುಗ. ಹಣ್ಣು ಕೊಟ್ಟು ಸಮಾಧಾನ ಮಾಡ್ತಾಳ ತಾಯಿ. ಮುಂದೆ ವಯಸ್ಸಿಗೆ ಬರ್ತಾನ, ಪ್ರಾಯಕ್ಕೆ ಬರ್ತಾನ. ಪ್ರಾಯಕ್ಕೆ ಬಂದ ಮ್ಯಾಲೆ ಇಪ್ಪತ್ತು ಇಪ್ಪತ್ತೈದು ವರ್ಷ ದಾಟಕ್ ಹತ್ತು ಅಂದ್ರೆ ತಂದೆ ತಾಯಿಗಂತಾನ, ಯವ್ವ ನನಗೊಂದು ಹೆಣ್ಣು ಕೊಟ್ಟು ಲಗ್ನ ಮಾಡ್ರಿ, ಎಲ್ಲರಿ ಹೆಣ್ಣು ಹುಡ್ಕ್ಯಾಡ್ರಿ. ಆಯ್ತು, ಮಗನ ಆಸೆದಂಗ ಲೌಕಿಕ ರಂಗ ಈ ರೂಢಿ ಹಂಗ ಒಂದು ಕನ್ಯಾ ತೆಗೆದು ಚಲೋ ಲಗ್ನ ಮಾಡಿದ್ರು ಅಂತಂದ್ರೆ, ಜನ್ಮ ಮನುಷ್ಯ ಜನ್ಮ ಅನ್ನೋದು ನೀರಿ ಮ್ಯಾಗಿನ ಗುಳ್ಳಿದ್ದಂಗ. ನೋಡ್ರಿ, ಅವರು ಚಂದ ಹಾಡಿದ್ರು. ಕಾಯ ಅನ್ನೋದು ನಶ್ವರ ಇದ್ದಂಗ. ಇನ್ನು ಹತ್ತು ನಿಮಿಷಕ್ಕೆ ಏನಾಗ್ತೀವಿ ಅನ್ನೋದು ನಮಗ ಗೊತ್ತಿಲ್ಲ. ಬೆನ್ನ ಹಿಂದೆ ಏನೈತೆ ಅನ್ನೋದು ನಮ್ಮ ಕಣ್ಣಿಗೆ ಕಾಣಂಗಿಲ್ಲ. ಕಾಣ್ತದನ್ರಿ? ಕಾಣಂಗಿಲ್ಲ. ಎಷ್ಟು ವಿಚಿತ್ರ ಇದು, ಎಷ್ಟು ವಿಚಿತ್ರ ಇದು. ಇಷ್ಟು ಗೊತ್ತಿದ್ರೂ ಸಹಿತ ನಂದು ನಂದು ಅನ್ನೋದಿನ ನಮ್ಮ ತಲೆ ಅಂದು ಹೋಗಬಲ್ದು. ಯಾಕ್ರಿ? ಅವ್ರ ಅತ್ತಾರ ಸಂಸಾರದಾಗಿದ್ದು ಇಟ್ಟಾರ ಇದು ಹಣೆ ಬರ. ಈ ಸಂಸಾರ ಅನ್ನೋದೇ ಭಲೆ ಮಜಾ ಇದ್ದಂಗಿದು. ನಿಮ್ಗೆ ಹೇಳ್ತೀನಿ ನಾನು, ಮನ್ಯಾಗ ಇಲಿ ಅಂತ ಬರ್ತಿದ್ದು, ಈಗ ಯಾವ ಬರಂಗಿಲ್ಲ. ಈಗ ಈಗೆಲ್ಲ ತಂತ್ರಜ್ಞಾನ ಬಂದ್ಬಿಟ್ಟವು, ಬಂದುಗಳೇ ಸ್ಪ್ರೇ ಹೊಡೆದು ಬಿಡ್ತಾರ ಅವು, ಕಲಾಸ ಅವು, ಸತ್ಯಾನಾಸೆ ಅವು. ಅವಾಗೆಲ್ಲ ಮೊದಲು ಇಲಿಗಳು ಅಂತ ಇರ್ತಿದ್ದು, ಇಲಿ ಬರ್ತಿದ್ದು ಮನ್ಯಾಗ. ಆ ಇಲಿ ಹಿಡಿಬೇಕಾದ್ರೆ ಇಲಿ ಬಹಳ ಶಾಣೆ ಪ್ರಾಣಿ, ಅದು ಸಿಗ್ತಿದ್ದಿಲ್ಲ, ಬೆಕ್ಕಿಗೆ ಮಾತ್ರ ಸಿಗ್ತಿತ್ತು. ಮನುಷ್ಯರು ಇವ್ರು ಹತ್ತು ಜನ್ಮ ಎದ್ದು ಬಂದರು ಎಲ್ಲಿ ಒಬ್ಬರು ಕೇಳಿರೇನು ಇಲಿ ಹಿಡಿದಿದ್ದು ಸಿಗಲ್ಲೇ ಅದು ಇಲಿ. ನಿಮಗೆ ಹೇಳ್ತೀನಿ ನಾನು, ಇಲಿ ಭಾಳ ಅದು ಅಂದ್ರೆ ಅದಕ್ಕೊಂದು ತಂತ್ರಜ್ಞಾನ ಕಂಡು ಹಿಡಿದ್ರು ಆಗಿನ ಕಾಲದಾಗ. ಏನು, ಇಲಿ ಬಲಿ ಎತ್ತು ಮಾಡಿದರು. ಆ ಇಲಿ ಬಲಿಯನ್ನು ಎಷ್ಟು ಚಂದ ಹೆಣದ್ರು ಅಂತಂದ್ರೆ, ಇಲಿ ಬಲಿಯೊಳಗೆ ಹೋಗೋದು ಬಹಳ ಸುಲಭ. ಇಲಿ ಒಮ್ಮೆ ಹೋಗಿ ಬಿತ್ತು, ಹೊಳ್ಳಿ ಬಂದಿದ್ದ ಇತಿಹಾಸನೇ ಇಲ್ಲ. ಹೊಳ್ಳಿ ಬಂದಿದ್ದ ಇತಿಹಾಸ ಅದು ಬರಲೇ. ಅವ ಮನುಷ್ಯ ಭಾಳ ಶಾಣೆ ಅವ. ಇಲಿ ಬಲಿ ತಗೊಂಡು ಬಂದು ಹಂಗ ಬಿಡಂಗಿಲ್ಲ ಅವ. ಆಸೆ ಹಚ್ಚತಾನ, ಅದಕ್ಕೊಂದಿಟ್ಟು ಕರ್ದಿದ್ದಿಡ್ತಾನ ಅದ್ರ ಬಾಯಿಗೆ, ಬಜ್ಜಿನೋ ಪಾಪಡಿನೋ ಹಿಂಗೆ ಏನೇನು ಕರ್ದಿದ್ದಿರ್ತಾವಲ್ಲ ಹಂಗೆ ಕರ್ದಿದ್ದಿಡ್ತಾನ. ಆ ಕರ್ದಿದ್ದ ಆಸೆಗೆ ಇಲಿ ಬಂತು, ಅದ್ರ ಮ್ಯಾಗ ನಿಂತು ಒಳಗೆ ಬಿತ್ತೆ. ಅದು ಏನು ಅನಿಸ್ತದ, ಬೀಳು ಮುಂದಾಗ ಅದಕ್ಕೆ ಏನು ತರಕಿರಂಗಿಲ್ಲ, ನಾವು ಒಳಗೆ ಬೀಳಾಕತ್ತೀನಿ ಅಂತ ಅನ್ಸಲ್ಲಿ ಅದಕ್ಕೆ ತಿನ್ನೂ ಆಸೆಗೆ ಹೋಗಿ ಒಳಗೆ ಬಿತ್ತು.
ನಿಮ್ಮ ಮುಂದೆ ಹೇಳ್ತೀನಿ, ಒಳಗೆ ಬಿದ್ದ ಮ್ಯಾಗ ಹೊರಗೆ ಬರಾಕ ಹುಡುಕ್ಯಾಡಕ್ಕೆ ಹತ್ತದ ನೋಡ್ರಿ, ದಾರಿ ಸಿಗ್ಲಾರ್ದಂಗೆ ಆದಗಳೇನೆ. ಇದು ಮನುಷ್ಯ ಹಾಗೆ ಬಿಡಲ್ಲ. ಒಂದು ಇಲಿ ಬಿದ್ರೆ ಬಿಡ್ತಾನ ನೀವು? ಬಿಡಂಗಿಲ್ಲ, ಮತ್ತೊಂದು ಇಡ್ತಾನ ನೀವು. ಅದ್ರ ಆಸೆಗೆ ಮತ್ತೊಂದು ಇಲಿ ಬಂದಾಗ ಒಳಗೆ ನಿಂತ ಇಲಿ ಹೇಳ್ತದ, ಬರಬ್ಯಾಡೋ ಹುಚ್ಚ, ಆ ಬರೇ ಬಜಿ ಇಟ್ಟ ನನ್ನ ಜೀವನ ಹಾಳು ಮಾಡ್ಯಾನ ಈ ಮನುಷ್ಯ, ಬರಬ್ಯಾಡ ಆತ್ ಒಳಗೆ ಕೂತ್ ಇಲಿ ಹೇಳ್ತದ. ಅದೇನಂತದ ಹೊರಗಿದ್ದಿದ್ದು, ಹಾ ನೀ ಒಳಗೆ ಕಮ್ಮಗ ಮೇಯಕತ್ತಿ ಮಗನೇ, ನನಗೆ ಬ್ಯಾಡತ್ತಿ, ನಾ ಬರವನಿ ಬಾ. ಹಂಗಾದ್ರೆ ಸಂಸಾರನು ಹಂಗೆ. ವಯಸ್ಸಾದವ್ರನ್ನ ಕೇಳ್ರಿ, ಲಗ್ನ ಹಾಕಿರೇನಪ್ಪ ಅಂದ್ರೆ ಅವ್ರೇನಂತಾರೆ, ಬ್ಯಾಡ ಯಪ್ಪ ಶಿವಗಳು ಮಾಡ್ದ ಸುಮ್ಮ ದಾಸೋದಾಗ ಉಂಡು ಮಕ್ಕೊಂಡ್ಬಿಡ್ತೀವಿ ಅಂತಾವ. ಸಣ್ಣವ್ರಿಗೆ ಕೇಳ್ರಿ, ಇಪ್ಪತ್ತು ವರ್ಷ ಆದಗಳೇ ಲಗ್ನ ಮಾಡಕ್ಕೆ ಚಾಲೂ ಮಾಡ್ಲಿ ಕಟ್ಟಿ ಮ್ಯಾಗ ಕುಂತ ಅವ್ವ ಅಪ್ಪಗೆ ಬೈತಾವ, ನಮ್ಮ ಮನ್ಯಾಗ ಏನೂ ಬುದ್ಧಿನೇ ಇಲ್ರಿ, ಇದು ದೊಡ್ಡವಾಗಿನ ಎಲ್ಲಾರು ನೋಡ್ಬೇಕಿಲ್ಲ, ಹಂಗೆ ಕೂತಾರ ಮಕ್ಳತ್ತ. ನಾವು ಎಷ್ಟು ಮಜಾ ಇಲ್ಲ ಇದು. ನಿಮಗೆ ಆಶ್ಚರ್ಯ ಹೇಳ್ತೀನಿ ನಾನು, ರಂಗರಾಯನ ಮುಂದೆ ಹೆಂಡತಿ ಎನಿಸಿಕೊಂಡಾಕಿ ಒಂದು ದಿವಸ ತಲೆ ಎತ್ತಿ ಮಾತಾಡ್ಲಾರ್ದಂಥ ಹೆಣ್ಮಗಳು ಯಾವಾಗ ಗಂಡ ರೋಗಕ್ಕೆ ತುತ್ತಾದನೋ ಆ ಹೆಣ್ಮಗಳು ಬಂದು ಮುಖ ಕೊಟ್ಟು ಗಂಡನ ಮುಂದೆ ಮಾತಾಡಲಿಲ್ಲ. ಮಕ್ಕಳಿಗೆ ಹೇಳ್ತಾಳ, ಮನ್ಯಾಗಿದ್ರೆ ಈ ರೋಗ ಇನ್ನೊಬ್ಬರಿಗೆ ಹರಡಿತ್ತು, ಇವನು ತಗೊಂಡು ಹೋಗಿ ಆಚೆ ಇಟ್ಟ ಬರ್ರಿ ಅಂತ ಹೇಳಿದ್ಲು. ಅಗರ್ಭ ಶ್ರೀಮಂತ ಮಕ್ಕಳು ಯಾಕೆ ಮುಟ್ತಾರ್ರಿ ಅವರು? ಆಳ ಮಕ್ಕಳಿಗೆ ಹೇಳಿದ್ರು ಅವರು, ನಮ್ಮ ಅಪ್ಪನ ತಗೊಂಡೋಗಿ ಊರು ಹೊರಗಿರುವಂಥ ಗುಡಿಯಾಗಿಟ್ಟು ಬರ್ರಿ ಅಂಥೇಳಿ. ಆಳ ಮಕ್ಕಳು ಅವ ಎದುರಿಗೆ ಬಂದ್ರೆ ಸರ್ದ ಕೈ ಕಟ್ಟಿ ನಿಲ್ಲುವಂಥ ಆಳ ಮಕ್ಕಳು ಚಾದರ್ದಾಗ ಅವನ ಹಾಕೊಂಡು ಹೋಗಿ ಊರು ಹೊರಗಿಟ್ರೆ ಅವನ ಮನಸ್ಥಿತಿ ಹೆಂಗಾಗಿರ್ಬಾರ್ದು ಅರ್ಥ ಮಾಡ್ಕೊಳ್ರಿ, ಅರ್ಥ ಮಾಡ್ಕೊಳ್ರಿ. ವಾರ ಕಳೀತು, ಕೈಯಾಗಿನ ಬಟ್ಟೆಲ್ಲ ಕತ್ತರಿಸಿ ಬಿದ್ದು, ಕಾಲೆಲ್ಲ ಕತ್ತರಿಸಿ ಬಟ್ಟೆ ಬಿದ್ದು, ಎದ್ದು ಕುಂದ್ರಕ್ಕಾಗಬಲ್ದು. ಆಶ್ಚರ್ಯ ಹೇಳ್ತೀನಿ ನಿಮಗ, ಮನೆಯಿಂದ ಆಳ ಮಕ್ಕಳು ಬುತ್ತಿ ತಗೊಂಡು ಬಂದು ಮಾರುದ್ದ ದೂರ ನಿಂತ ಕಟ್ಟಿಗೆಲೆ ಬುತ್ತಿ ಒಗಿತಿದ್ರು ಅವನಿಗೆ. ಹೆಂಗಾಗಿರಬಾರ್ದು ಅವನಿಗೆ, ಹೆಂಗಾಗಿರಬಾರ್ದು. ನಿಮ್ಮ ಮುಂದೆ ಹೇಳ್ತೀನಿ, ದೇವ್ರಿಗಂತಿದ್ನಂತವ, ಯಪ್ಪ ನೀ ಇದ್ದಿದ್ದೇ ಕರೆ ಆದ್ರ, ಈ ಭೂಮಿ ಮ್ಯಾಲ ನಿನ್ನ ಶಕ್ತಿ ಇದ್ದಿದ್ದೇ ಕರೆ ಆದ್ರೆ ನನಗೆ ಮಣ್ಣು ಕೊಟ್ಟು ಬಿಡು ಓಯಪ್ಪ, ನನಗೆ ಕರ್ಕೊಂಡು ಬಿಡು ಅಂತಿದ್ದವ, ಕರ್ಕೊಂಡು ಬಿಡು ಅಂತಿದ್ದ. ನಿಮ್ಮ ಮುಂದೆ ಹೇಳ್ತೀನಿ, ಸುಖದ ಸುಪ್ಪತ್ತಿಗೆಯೊಳಗೆ ಮೆರೆದಂಥ ಮನುಷ್ಯ ಒಂದು ದಿವಸ ಬಿಸಿಲು ನೋಡ್ಲಾರ್ದವ, ಒಂದು ದಿವಸ ಕಷ್ಟವನ್ನು ನೋಡ್ಲಾರ್ದವ, ಏಕಾಏಕಿ ತೊಂಡು ತಗೊಂಡು ಬಂದು ಹಂಗೆ ಒಗದ್ರ ಅವನ ಪರಿಸ್ಥಿತಿ ಏನಾಗಿರಬಾರ್ದು.
ಕೈಯ ನಡೆಯೋ ಕಾಲ ಕೈಗೊಬ್ಬ ಕಾಲ್ಗೊಬ್ಬ.